ಮೊಬೈಲ್ ಡಿಯೋರೆಡ್ ಶುಕ್ಲೇ ತಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಸರಿಯಂತ ಹೇಳ್ತೀವಿ ಅಧಿಕ ಅಧಿವ ಸಮಯದಲ್ಲಿ ವೇಟೇಜ್ ಸಮಯದ ಅಸಂತರ್ ಮಾಡ್ತಾ ಇರಲಿ ಆಪರ್ಚುಯಾಟಿಟಿ ಇದೆ ಇವತ್ತು ಈ ಆದรีಲೇ ಕೂಡ ನಾವು ಒಂದು ವಾರ ನಮ್ಮ ಆಫೀಸಿಂದ 퍼ಮಿಷನ್ ತಗೊಳ್ಳಕ್ಕೆ ಆಗ್ಲಿ ಬಾಲಾ ಈಷ್ಟು ವೇಗವಾಗಿ ನಮಗೆ ಈ ರೀತಿ ಪೊಲೀಸ್ ಮೊಬೈಲ್ ಟೇಕ್ ಡಯರ್ಸಿ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಂತ ಡಿ ಸಿ ಸಿ ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತಾರೆ ಪೊಲೀಸರು ಪೋಲೀಸಲ್ಲಿ ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬೈಲ್ ಟಿ ಮೇಲೆ ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಗಳೂರಲ್ಲಿ ನೋಡಿದರೂ ಕೂಡ ಸುಮಾರು ಒಂದು ಇಪ್ಪತ್ತೊಂದು ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ ಆಗಿ ಆರ್ ಎಸ್ ಎಸ್ ವೆಹಿಕಲ್ಸ್ ಇಟ್ಕೊಂಡಿದ್ದೀವಿ ಪೊಲೀಸರ ಅಂತ ಕರಿತೇನೆ ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೆ ಕಾಸ್ಟ್ ಆಫ್ ದಟ್ ಲೇಡೀಸ್ ಕೊಡೋ ಸಮಸ್ಯೆ ನಮ್ಮ ಅನ್ವಂತವ್ರು ಯಾರು ಕಾಲ್ ಮಾಡಿದಾಗ ನಮ್ಮ ಹತ್ರ ರೆಸ್ಪಾನ್ಸ್ ಸದ್ಯಕ್ಕೆ ಆರರಿಂದ ಏಳು ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ ಸೊ ಅದನ್ನು ನಾವು ನಂಬರ್ ಆಫ್ ವೆಹಿಕಲ್ಸ್ ಆಫೀಸರ್ಸ್ ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ ಸೊ ಇದು ರೂರಲ್ ಏರಿಯಾಸಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಇದೆ ಸಿಟಿಯಲ್ಲಿ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಮಧ್ಯ ಇದೆ ನಾವು ಯಾವಾಗಲೂ ಕೂಡ ರೆಸ್ಪಾನ್ಸ್ ಟೈಮ್ ಜಾಸ್ತಿ ಮಾಡಬೇಕಂತ ನೋಡ್ತಾ ಇದ್ದೀವಿ ಸೊ ಈ ರೀತಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ಕೊಟ್ಟರು ಈ ಟೈಮ್ ಕಡಿಮೆ ಮಾಡಲಿಕ್ಕೆ ಮತ್ತು ಪಬ್ಲಿಕ್ಕಿನ ಸರ್ವೀಸನ್ನು ಚೆನ್ನಾಗಿ ಕೊಡಲಿಕ್ಕೆ ಸಹಾಯ ಮಾಡ್ತಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇನೆ ಮೊಬಿಲಿಟಿ ಬಗ್ಗೆ ಒಂದು ಚಿಕ್ಕ ವಿಷಯ ಇದೆ ನನಗೆ ಫಸ್ಟು ವೆಹಿಕಲ್ಸ್ ಇಂಪಾರ್ಟೆನ್ಸ್ ಮಾತ್ರ ಗೊತ್ತಿರಲಿಲ್ಲ ಯಾಕೆ ಅಂತೇಳಿ ಯಾವಾಗ ನಾವು ಸರ್ವೀಸಲ್ಲಿ ಸೇರಿ ಫಸ್ಟ್ ಬಂದಿದ್ದಾಗ ಯಾರೋ ಒಬ್ಬರನ್ನ ಸ್ಮಗ್ಲಾಗಿ ಇಟ್ಕೋಬೇಕು ಅಂತ ಹೇಳಿ ಎಸ್ ಪಿ ಅವ್ರು ಹೇಳಿರ್ತಾರೆ ನಾನು ಸರ್ವಿಸ್ ಡಾಕ್ಟರ್ ಪ್ರೊಫೇಶ್ನಲ್ಲಿ ಗಾಡಿಯಲ್ಲಿ ಸೊ ಅವರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ ಹೇಗೆ ಹಿಡ್ಕೊಂಡ ತಕ್ಷಣ ಗಾಡಿಯಲ್ಲಿ ಕೂತ್ಕೊಂಡು ಡ್ರೈವರ್ ಗಾಡಿ ತೆಗೀರ ಅವ್ರು ಹೋಗ್ತಾ ಇದ್ದಾನೆ ಈ ಗಾಡಿ ಓಡಿಸ್ತಾ ಇದ್ದಾನೆ ಡ್ರೈವರು ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಇದೆ ಈಗ ಬರೋದು ಏನಂತ ಹೇಳಿದ್ರೆ ನಮ್ಮ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ ಏಯ್ಟಿ ಸರ್ ಅವನು ಒನ್ ಟ್ವೆಂಟಿಯಲ್ಲಿ ಹೋಗ್ತಾ ಇದ್ದಾನೆ ಹಿಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟರು ಅವರು ಆಮೇಲೆ ಬೇರೆ ಕಷ್ಟ ಎಸ್ ಹಾಕ್ಕೊಂಡು ಹಿಡಿದಿದ್ರು ಬಟ್ ಏನಂದರೆ ಈಗ ಸೊ ಓರ್ ಎ ಪೀರಿಯಡ್ ಆಫ್ ಫಿಫ್ಟೀನ್ ಇಯರ್ಸ್ ಸರ್ ನಮ್ಮ ಸ್ಟೇಟ್ ಪೊಸಿಷನ್ ಭಾಳ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪ್ರತಿಯೊಂದು ಕೂಡ ನಮ್ಮಲ್ಲಿ ಕೂಡ ಮೋರ್ ದ್ಯಾನ್ ಒನ್ ಫಾರ್ಟಿ ಕಿಲೋಮೀಟರ್ ಸ್ಪೀಡ್ ಹೋಗುವಂಥ ವೆಹಿಕಲ್ಸು ಆಲ್ಮೋಸ್ಟ್ ಒಂದು ನಲವತ್ತು ವೆಹಿಕಲ್ಸ್ ನಮ್ಮ ಇದರಲ್ಲಿದ್ದಾರೆ ಉಳಿದು ಕೂಡ ಕೆಪಾಸಿಟಿ ಸ್ವಲ್ಪ ಏಜ್ ಆಗಿದ್ದಾಗ ಇಂಪ್ರೂಸ್ ಅಪ್ ಟು ಒನ್ ಟ್ವೆಂಟಿ ಇಯರ್ಸ್ ಅಂತ ಯಾವಾಗಲೂ ಕೂಡ ಪಬ್ಲಿಕ್ಗೆ ಸಮಸ್ಯೆ ಬಂದಾಗ ಎಷ್ಟು ಬೇಗ ನಮ್ಮ ರೆಸ್ಪಾನ್ಸ್ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಪೊಲೀಸು ಅದಕ್ಕೆ ಸಪ್ರೇಟಾಗಿ ನಮಸ್ಕಾರ ಡಿಸಿಪಿ ರಲ್ ಆಫೀಸರ್ ಎಲ್ಲಾದಕ್ಕೆ ಸುಭಿಕ್ಷತೆ ತಿಳದಿಂದ ಒಕ್ಕತೆ ಐತೆ ನಮ ಹೈಪ್ಸ್ ಪಬ್ಲಿಕ್ ಸರ್ವಿಸ್ ಮಾಡಲಿಕ್ಕೆ ನಮ್ಮ ಕೈಗಳನ್ನ ಸ್ಟ್ರೆಂಥನ್ ಮಾಡಿದಂತ ಡಿಸಿಪಿ ಬ್ಯಾಂಗೆ ಧನ್ಯವಾದಗಳು ಥ್ಯಾಂಕ್ ಯು बेसिकली ಮರಹೀ ಬಹಳ ಈ ಕುಸ್ರಮ ಮಹಾತ್ವಾಕ ತಿಸ್ನೆ samajh sakta na vaarte Karnataka ke क्या होने के साथ अगर मैं देखूं कॉपरेटिव बैंक को पूरी स्टेट में इक्कीस हैं लेकिन इस तरीके का माहौल इतना अच्छा माहौल जो तो परम आदरणीय जो तो हम पहले से भी जानते हैं डॉक्टर एक डेढ़ महीने पहले सर आपके प्रोग्राम में मैं नहीं आ पाया हमारे बैंक के साथ

हमारे जो भी पुलिस पर्सनल है उनके काम के लिए दिल पाए ये बहुत बड़ा मौका है ऐसे काम करने के लिए बैंक अंदर बहुत ही जज्बा होना चाहिए बहुत बड़े लेवल की सोच होनी चाहिए इसका सोच बहुत बड़ी बेसिकली बैंक अपना बैंकिंग सिस्टम में काम करता है अपने सदस्यों के लिए काम करता है लेकिन किस तरीके से काम करना ये बहुत बड़ी बात है इसके लिए ढेर सारी शुभकामनाएं बधाई होना नबार्ड की तरफ से सीजीएम एम नबार्ड की तरफ से आप सभी को मेरा ये मानना है कि जो हमारे डॉक्टर राजेंद्र कुमार साहब जो काम कर रहे हैं जिस तरीके से उनका जो व्यक्तित्व है मैं समझता हूँ, अपनी कोई डेलीवरन पर एक प्रॉपर्टी सेक्टर में लगाई है और इस स्टैंड को जिस लेवल पे ले गए मैं बताऊं आपको इंडिया में लगभग 351 डीसीसीडी है इस तरीके लेकिन इतने बड़े लेवल का कोई कोऑपरेटिव बैंक इंडिया में नहीं है ये

और ये मानता हूँ कि जब आपका रोल बड़ा है तो और भी आप बड़ा काम करते रहेंगे आज इस तरीके से ये भी एक बहुत बड़ा काम जो आप कर रहे हैं मेरी सारी दो तो कामनाएं और मैं दो दिवसीय दौरे पर हूँ यहाँ पे आज जिले में बहुत सारे काम देखने होते हैं नबार्ड का एक बड़ा रोल है सरकार के साथ मिलकर बैंक के साथ मिलकर जमीन के साथ मिलकर सर का कुछ कामों को देखना है आपके बैंक के साथ भी और चर्चा करेंगे सर दिन में कुछ और भी जगह पर देखना है काम आज हमें यहाँ पे बुलाया हमें ಪೊಲೀಸ್ ಇಲಾಖೆಯ ಮುಖ್ಯ ಆಯುಕ್ತರು ಆಮಾನ್ ಸಿ ಸುಧೀರ್ ಕುಮಾರ್ ಅವರೇ ನಮ್ಮ ನಬಾರ್ಡ್ನ ಸಿಎಂ ಆದಂತ ಸುರೇಂದ್ರ ಬಾಬು ಅವರೇ ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮತ್ತು ನಮ್ಮ ಬ್ಯಾಂಕಿನ ನಿರ್ದೇಶಿಸಿದೆ ಇದೊಂದು ಅತ್ಯಂತ ಸಣ್ಣ ನಮ್ಮ ಒಂದು ಕಾರ್ಯಕ್ರಮವಾಗಿ ಸಿಕ್ಕಿದ್ರು ಅವರಿಗೂ ಇಂತಹ ಸಮಾರಂಭ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ದೇಶದಲ್ಲಿ ಎಲ್ಲ ಕಡೆ ಈ ಸಹಕಾರಿ ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸಲ್ಲಿ ಕ್ರಮ ಕೊಡಬೇಕನ್ನುವಂತ ಅವರಿಂದ ಹೇಳಬೇಕಂತ ನಾನು ಭಾವಿಸುತ್ತೆ ಯಾಕಂತಂದ್ರೆ ಇವತ್ತು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಬ್ಯಾಂಕಿಂಗ್ ನ ಅಂತ ಒಂದು ಕಾರ್ಯದಲ್ಲಿ ಹೇಳ್ತಿದ್ರು ಈ ವಿಜಯ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಕೆನರಾ ಬ್ಯಾಂಕ್ ಕಾರ್ಪೊರೇಷನ್ ಬ್ಯಾಂಕ್ ಇದೆಲ್ಲ ಇಲ್ಲಿ ಹುಟ್ಟಿದ್ವಿ ಆದರೆ ಇವತ್ತಿಗೆ ಬ್ಯಾಂಕ್ಗಳೆಲ್ಲ ಬೋರ್ಡ್ಗಳೇ ಕಾಣ್ತಾ ಇಲ್ಲ ಸಿಂಡಿಕೇಟ್ ಬ್ಯಾಂಕ್ ಇಲ್ಲ ಇಲ್ಲ ಒಂದರಲ್ಲಿ ಒಂದು ಹೋಗ್ತಾ ಇದ್ದೇವೆ ಮತ್ತು ಬೇರೆ ಬೇರೆ ಭಾಗದಿಂದ ಹೆಚ್ಚು ಬಂದ ಕೆಲಸ ಮಾಡ್ತಾ ಆದರೆ ಸಹಕಾರಿ ಬ್ಯಾಂಕ್ಗಳು ಬ್ಯಾಂಕ್ ಅವರು ಜನರೊಂದಿಗೆ ಬಂತು ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜನರ ಬ್ಯಾಂಕ್ ಆಗಿ ಸಹಕಾರಿ ಬ್ಯಾಂಕ್ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ಕೊಟ್ಟು ಈ ಸೊಸ ಗುಂಪು ಮೇ ಹತ್ತನೇ ತಾರೀಕಂದು ನಮ್ಮ ಸೊಸ ಗುಂಪುಗಳ ಇಪ್ಪತ್ತೈದನೇ ವರ್ಷದ ಒಂದು ಸಮಾರಂಭ ನಡೆದ ಅದಕ್ಕೆ ಪೊಲೀಸ್ ಇಲಾಖೆಯವರು ಕೊಟ್ಟಂತ ಸಹಕಾರವನ್ನು ನಾವು ಜೀವಮಾನದಲ್ಲಿ ಯಾಕೆಂದ್ರೆ ಹಾಗೆ ಕೇಳಿದ್ರೂ ಕೂಡ ಸುಮಾರು ಎಂಟುನೂರು ಒಂಬತ್ತು ಮಂದಿ ಸಿಬ್ಬಂದಿಯನ್ನು ಆಗ್ತದೆ ಮೂರು ದಿವಸಗಳ ಕಾಲ ಅಲ್ಲೇ ಇತ್ತು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೇ ಸಮಾರಂಭ ಯಶಸ್ವಿಯಾಗಿ ನಡೆಸುವಂತೆ ಕೊಟ್ಟು ಮಾಡಿಸಿಕೊಟ್ಟವರು ನಮ್ಮ ಪೊಲೀಸ್ ಇಲಾಖೆ ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಾವು ದೇಶದ ಭದ್ರತೆಗಾಗಿ ನಮ್ಮ ಸೈನಿಕ ಇರ್ತಾರೆ ಆದರೆ ರಾಜ್ಯದ ನಮ್ಮ ಜನ ನಾಗರಿಕರ ರಕ್ಷಣೆಗೆ ಮಾಡುವುದು ಪೊಲೀಸ್ನವರು ಅಂತ ಹೇಳಿ ಹಾಗಾಗಿ ನಾವು ಪೊಲೀಸ್ನವರಿಗೆ ಒಂದು ನಮಗೆಲ್ಲ ಕೆಲಸದ ಟೈಮ್ ಇರ್ತದೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಪೊಲೀಸ್ನವರಿಗೆ ಅದು ಟೈಮಿಂಗ್ ಅಂತೇಳಿ ಇಲ್ಲ ಅವರು ಹಾಗೆ ಹೇಳಿದ್ರು ಇಡೀಕೆ ಹೋಗುವಾಗ ನೂರ ಇಪ್ಪತ್ತು ಕಿಲೋಮೀಟ್ರ್ ಎದುರಲ್ಲಿ ಜೀಪ್ ಹೋಗಲಿಲ್ಲ ಅಂತೇಳಿ ಅಂದರೆ ಹೋಗುವಂತೆ ಮಾಡುವಂಥ ಕೆಲಸ ನಮ್ಮ ಸಮಾಜದ ನಾಗರಿಕರಿಗೆ ಇರಬೇಕು ನಾವು ಕೂಡ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು ಆಗ ಮಾತ್ರ ಅವರು ಜನರಿಗಾಗಿ ಕೆಲಸ ಮಾಡ್ತಾರೆ ಅವರಿಗೆ ಟೈಮಿಂಗ್ ಇಲ್ಲ ರಜೆ ಇಲ್ಲ ಎಲ್ಲ ಆದರೂ ನಾವು ಗಮನಿಸಿ ಇಲಾಖೆಗೆ ಅವರು ಕೇಳಿಕೊಂಡಾಗ ಎರಡು ಸ್ಕಾರ್ಪಿಯೋ ಶಿಪ್ಗಳನ್ನು ಕೇಳಿದ್ದಾರೆ ಅದನ್ನು ನಾವು ಇವತ್ತು ಸಿ ಜಿ ಎಂ ನಬಾರ್ಡ್ ಸಿ ಜಿ ಎಂ ಎದು ಕಡೆ ಅವರಿಗೆ ಸ್ತರ್ಗಿಸ್ತಾ ಇದ್ದೇವೆ ಅವರ ಇಲಾಖೆಗೆ ಧನ್ಯವಾದ ನಾವು ಸದಾ ಅವರ ಇಲಾಖೆಯೊಂದಿಗೆ ಇನ್ನು ಮುಂದೆ ಕೂಡ ಇದ್ದೇವೆ ಅಂತ ಹೇಳ್ಕೊಂಡು ನಾನು ತಮಗೆಂದ್ರಿಗೂ ಶುಭ ಕೋರಿ ಇನ್ನು ಮುಂದೆ ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳಿಕೊಂಡು ಇದು ದೇಶದ ಎಲ್ಲ ಸಹಕಾರಿಗಳಿಗೆ ಒಂದು ಮಾದರಿ ಅಂತ ನಾನು ಬಯಸ್ತೇನೆ ಥ್ಯಾಂಕ್ ಯು